Friends, good afternoon. Actually ಏನು ಗೊತ್ತಾ, ನಾನು ಇವತ್ತೊಂದು ಟೆಂಪಲಿಗೆ ಬಂದಿದ್ದೀನಿ. ಈ ಟೆಂಪಲ್ ಬಂದುಬಿಟ್ಟು ಉಡುಪಿಯಿಂದ ಮುಂದೆ ಸಸ್ತಾನ ಅಂತ ಕೋ ಗೋಳಿಗರಡಿ ಅಂತೇಳಿ ನಮ್ಮ ಮನೆಯವರ ಅಜ್ಜಿ ಮನೆ, ಆ್ಯಕ್ಚುಲಿ ನಮ್ಮ ಅತ್ತೆ ಅಜ್ಜಿ ಮನೆ. ಅಲ್ಲಿ ಇವತ್ತು ಪೂಜೆ ಇತ್ತು. ಸೊ ಹಾಗಾಗಿ ನಾನು, ನನ್ನ ಮಗ, ಅತ್ತೆ, ಮಾವ, ಅವ್ರ ಫ್ಯಾಮಿಲಿ ಎಲ್ಲ ಇದೆ. ನಮ್ಮ ಅತ್ತೆ ಫ್ಯಾಮಿಲಿ ಎಲ್ಲರೂ ಬಂದಿದ್ದಾರೆ. ಸೊ ನೋಡಿ, ಚಿನ್ಕುರುಳಿ ತೋರಿಸ್ತೀನಿ, ವಿಡಿಯೋ ಹಾಕ್ತೀನಿ ದೇವ್ರದ್ದು ಸ್ವಲ್ಪ. ಇದೇ ದೇವಸ್ಥಾನ ಗೋಳಿಗರಡಿ ಬ್ರಹ್ಮೇಶ್ ಬ್ರಹ್ಮ ಬೈದ ಬೈತ್ಕರಳಿ ಕರಳ ದೇವ್ ಗೋಳಿಗರಡಿ ಅಂತಿದೆ. ಬಾ ಮಗನ, ಒಳಗೆ ಹೋಗೋಣ ಒಳಗಡೆ. ನೋಡಿ ಫ್ರೆಂಡ್ಸ್, ಎಲ್ಲ ಎಲ್ಲ ಇದ್ದಾರೆ.
ಅವನೆಲ್ಲ ಏನು ಮರ ನೀನು ಇಲ್ಲ ಮರ.
ಪೂಜೆ ಎಲ್ಲ ಮುಗಿಸಿ ಮನೆ ಕಡೆ ಬಂದಾಗ ಸಂಜೆ ಊಟ. ಆ್ಯಕ್ಚುಲಿ ಇಲ್ಲಿ ನೋಡಿ ಮಕ್ಕಳೆಲ್ಲ ಏನು ಮಾಡ್ತಿದ್ದಾರೆ. ಸಣ್ಣ ಸಣ್ಣ ಹುಡುಗರು ಕಾಯಿ ತುರಿಯೋದು, ದೊಡ್ಡ ದೊಡ್ಡವ್ರು ನೋಡ್ತಿದ್ದಾರೆ ತುರಿಯಕ್ಕೆ ಬಿಟ್ಕೊಂಡು. ಅವ್ರಿಗೆ ಬರುತ್ತೆ ತುರಿಯೋಕ್ಕೆ?
ಏನಿಲ್ಲ, ಅಭ್ಯಾಸ ಇದೆ.
ಈಗ್ಲಿಂದನೇ ಮುಂದೆ ಹೆಲ್ಪ್ ಆಗುತ್ತೆ, ಸುಮ್ಮನಿರಿ. ಹೆಂಡ್ತಿಯರು ಬಂದ್ಮೇಲೆ ಸ್ವಲ್ಪ ಲೇಟ್ ಆದರೆ ಡ್ಯೂಟಿಯಿಂದ ಬರೋದು, ಸಾರು ಮಾಡಿಟ್ಟಿನ ಅನ್ನ ಮಾಡಂದ್ರೆ ಮುಗೀತಾ.
ರಾಜಿ ಎಲ್ಲ ಕಲ್ತಾಯ್ತಾ?
ಅವ್ರಿಗೆ ಬರುತ್ತೆ.
ಕಾಯಿ ನೀರು ಹೊಡಿತಾರಲ್ಲ, ಕೂತ್ಕೊಂಡು ಮೇಲೆ.
ಸಂಜೆ ಊಟ ಇದೆ, ಎಲ್ಲ ಪೂಜೆ ಎಲ್ಲ ಮುಗಿಸಿ ಮಧ್ಯಾಹ್ನ ರಸಂ, ಇಲ್ಲಿ ಕುಚ್ಚಲಕ್ಕಿ ಆ್ಯಕ್ಚುಲಿ ಈ ಕಡೆ ಎಲ್ಲ ಊಟ ಮಾಡೋದು, ಅದನ್ನು ಊಟ ಮಾಡಿ ಬೆಳ್ತಕ್ಕಿ ಕುಚ್ಚಲಕ್ಕಿ ಎರಡು ಇತ್ತು. ನಾನು ಕುಚ್ಚಲಕ್ಕಿನೂ ಸ್ವಲ್ಪ ಟೇಸ್ಟ್ ಮಾಡಿದೆ. ಈಗ ಸಂಜೆಗೆ ಅಡುಗೆ ಕುರಿ ಕುರಿ ಹರಕೆ ಇತ್ತು, ಕುರಿ ಹರಕೆ ಕರೆದಿದ್ದಾರೆ ದೇವಸ್ಥಾನದಲ್ಲಿ, ಅದೇ ಈಗ. ಸೊ ಗಜಿಬಿಜಿ ಗಜಿಬಿಜಿ ಗೌಜಿ. ಈಗ ಮನೆ ತೋರಿಸ್ತೀನಿ ಫ್ರಂಟಿಂದ ಬನ್ನಿ. ಇದ್ದಾರೆ ನೋಡಿ, ಇಲ್ಲಿ ಇಲ್ಲೇ ಅಡುಗೆ ಮಾಡೋದು. ಅಲ್ಲೊಂದು ಸ್ವಲ್ಪ ಪಾತ್ರೆ ತೊಳಿತಿದ್ದಾರೆ, ಇಲ್ಲೆಲ್ಲ ಕೆಲಸ ಮಾಡ್ತಿದ್ದಾರೆ. ಸಿ ರೆಕಾರ್ಡ್ ಹೋಲ್ಡ್ ಮಾಡಿ. ಹಾಯ್ ಹಾಯ್, ಇವ್ರು ನೋಡಿದ್ದೀರಲ್ಲ ಅಲ್ಲಿದ್ರಲ್ಲ. ಮನೆ ತೋರ್ಸೋಣ, ಮನೆ ಇಲ್ಲೊಂದು ಮನೆ ಇಲ್ಲಿ ನೋಡಿ, ಇದೇ ಥರ ಅಕ್ಕಪಕ್ಕ ಮನೆಗಳು. ಸಿ ಇಲ್ಲಿ ಇಲ್ಲಿದ್ದು ನನಗೆ ಇದು ಇಷ್ಟ ಎಂತ ಹೇಳಿ, ನಮ್ಮ ಥರ ಮಲೆನಾಡು ಮಣ್ಣು ಥರ ಅಲ್ಲ ಇದು, ಮರಳು ಮಣ್ಣು. ಇಲ್ಲೇ ಒಂದು ಬಾವಿ. ಸಿ ಮನೆ ಮನೆ ಶೇಪು ಇಲ್ಲಿ ನೋಡಿ ಹೇಗೆ ಕಟ್ಟಿ. ಇಲ್ಲಿದು ಅಕ್ಕಪಕ್ಕ ಅಕ್ಕಪಕ್ಕ ಮನೇಲಿ ಬೇಲಿ ನೆಸೆಸಿಟಿ ಇಲ್ಲ, ಆದರೂ ಕಂಪೌಂಡ್ ಮಾಡಿದ್ದಾರೆ. ಇಲ್ಲಿ ನಮ್ಮ ಥರ ಬೇಲಿ ಕಟ್ಬೇಕು, ದನ ಹಾರ್ತವೆ, ಏನಿಲ್ಲ. ಇಲ್ಲಿ ನೋಡಿ ಸಿ ಚೆನ್ನಾಗಿದೆ. ಇಲ್ಲೇ ಸ್ವಲ್ಪ ಹಿಂದೋದ್ರೆ ಬೀಚ್ ಇದೆ, ಕಾಣುತ್ತೆ ಇಲ್ಲಿಗೆ ಸ್ವಲ್ಪ ದೂರದಲ್ಲಿ. ನನ್ನ ಮಗ ಅಳ್ತಿದ್ದಾನೆ, ಒಂಚೂರು ಹೋಗ್ತೀನಿ. ಇವನಿಗೆ ಆಟ ಆಡೋಕೆ ಒಳ್ಳೆ ಜಾಗ ಸಿಕ್ಕಿದೆ. ಬಾಲೆಲ್ಲ ಇಲ್ಲಿ ಇಲ್ಲಿ ಜಾಸ್ತಿ ನೋಡಿ, ನಮ್ಮ ಕಡೆ ಹೆಂಗೆ ಅಡಿಕೆ ಮರಗಳು ಜಾಸ್ತಿ, ಇಲ್ಲಿ ತೆಂಗಿನ ಮರಗಳು. ಎಲ್ಲಿ ನೋಡ್ರು ನಿಮಗೆ ಕಾಣೋದು ತೆಂಗಿನ ಮರಗಳು. ಸುತ್ತಮುತ್ತ ಎಲ್ಲಿ ನೋಡಿ ತೆಂಗಿನ ಮರ. ಉಡುಪಿ ದಾಟಿದ್ರೆ, ಉಡುಪಿಯಿಂದ ಎಷ್ಟು ಕಿಲೋಮೀ ಏಯ್ ಯಾರ್ದೋ ಕಲ್ಲಿ ಕಾರು ಇದು ಕಾರಿಗೆ ಅಂತ ಹೊಡಿತಾನೆ. ಏಯ್ ಹೊಡಿಬೇಡ ಬೈತಾರೆ. ಹೊಡೆದ ತಿಂತಾನೆ, ಹೊಡೆತ ತಿನ್ನಲ್ಲ, ನಂಗೆ ತಿನ್ನಿಸ್ತಾನೆ. ಈಗ ನಾ ಹೋಗ್ತೀನಿ, ಬಾಯ್. ಕೊಡಲ್ಲ ನಾನು. ಹೋಗು.
ನೀನು ಏನು ಮಾಡಿಲ್ಲ ಅಂದ್ರೆ ಏನೂ ಆಗಲ್ಲ. ಒಂದ್ಸತಿ ನೋಡು, ಒಂದ್ಸತಿ.
ಅವಳು ಮಟನ್ ತಿನ್ನೋದಿಲ್ಲ.
ರೀಲಲ್ಲಿ ಇದೆಯಲ್ಲ, ಇವ್ನು ಕಳ್ಸಿದ್ರಿ.
ಇಲ್ಲಪ್ಪ, ನಾನು ವಿಡಿಯೋ ಮಾಡ್ತಾ ಇದ್ದೆ, ಯಾರೂ ಇಲ್ಲ.
ಸ್ಮೆಲ್.
ನಾನು ಮೊದಲೇ ಮಟನ್ ತಿನ್ನೋದಿಲ್ಲ.
ನ್ಯಾಚುರಲ್ ಫ್ರೇಗ್ರೆನ್ಸ್ ಅದು.
ಏ ಹೋಗ್ರೋ.
ಫ್ರೆಂಡ್ಸ್ ನೋಡಿ ಇಲ್ಲಿ ನೋಡಿ ಬೀಚ್ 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 ಬೀಚಿಗೆ ಬಂದಿದ್ದೀವಿ, ಬೀಚಿಗೆ ಬಂದಿದ್ದೀವಿ ಫ್ರೆಂಡ್ಸ್. ನೋಡಿ ನೋಡಿ ನೋಡಿ, ಸುಸ್ತಾಗಿ ನೋಡಿ ಬೀಚ್ ಸವಾಸ ಬೇಡ ಅಂತ ಅಜ್ಜಿ ಜೊತೆ ಹೋಗಿ ಕೂತ್ಕೊಂಡಿದ್ದಾನೆ ನೋಡಿ. ಅಲ್ಲಿ ಉಳ್ದರೆಲ್ಲ ಇಲ್ಲಿ ರನ್ನಿಂಗ್ ರೇಸ್, ಬೀಚಲ್ಲಿ ರನ್ನಿಂಗ್ ರೇಸ್ ಇವನು. ವಾ, ನನ್ನ ಮಗುಂದೇ ಒಂದು ಆಟ ಮರಳು. ಇವನಿಗೊಂದು ಆಟ ಸಾಮಾನು ಸಿಕ್ಕಿದೆ. ಮರಳು ತೋಡಿ.
ಗಿರ್ಜನ್ ಅವನ್ ಫೋನ್ ಕೊಟ್ನ ನಿನ್ನ ಹತ್ರ?
ಇಲ್ಲ ಇಲ್ಲ
ಅವ್ನ್ ಕರಿಬೇಕಿತ್ತು ಅವನು. ಬರಕ್ ಹೇಳಿದ್ದೇನು.
ಭಗವಾನ್.
ಅದನ್ನ ತೆಗಿ, ಅದನ್ನ ತೆಗಿ, ಅದನ್ನ ಅದನ್ನ.
ಬನ್ನಿ ಬನ್ನಿ ಬನ್ನಿ, ನಿಂತ್ಕೊಳ್ಳಿ.
ಹೋಗೋಣ.
ನೀನು ಹಿಂಗೆ ಮಾಡು, ಎಲ್ಲ ಇನ್ನು ಬಾ.
ಅದೇ.
ನೋಡಿ ಮತ್ತೆ ಅಟ್ಲೀಸ್ಟ್ ಬ್ಲ್ಯಾಕ್ ಆದ್ರೂ ಹಾಕೊಂಡ್ ಬರ್ಬೇಕು ತಾನೆ ಅವಳು ಆಡೋಳು.
ಬೀಚಿಂದ ಬಂದು ಸ್ನಾನ ಆಗಿ ಈಗ ಊಟ ನಡೀತಾ ಇದೆ.
ಇನ್ನೊಂದು ಸ್ವಲ್ಪ ಪ್ಲೇಟ್ ಇದು ಮಾಡ್ಬೇಕು.